ಹಾಯ್ ಹಲೋ ನಮಸ್ಕಾರ. ಕಜ್ಜಾಯ ಹೆಂಗೆ ಮಾಡೋದಂತ ನೋಡೋಂಬರ್ರಿ. ಇದು ರೇಷನ್ ಅಕ್ಕಿ. ರೇಷನ್ ಅಕ್ಕಿನ ನಾನು ಒಂದು 3 ಸಲ ತೊಳೆದು ನೀಟಾಗಿ 4 ತಾಸು ನೆನೆಯಾಕಿಟ್ಟೀನಿ. ಕರೆಕ್ಟ್ 4 ಅವರು ನೆನೆಯಾಕಿಟ್ಟೀನಿ. ಅಂದ್ರೆ ಅದು ಸಾಫ್ಟ್ ಆಗುತ್ತಂತ ನಾನು ಫಸ್ಟ್ ಟೈಮ್ ಮಾಡತ್ತಿದ್ದು. 4 ತಾಸು ನೆನೆದ ಮೇಲೆ ಒಂದು ಕಾಟನ್ ಅರ್ಬಿ ಮೇಲೆ ಇದನ್ನೇನಂದ್ರೆ ಒಣಹಾಕಕ್ಕೆ ಹಾಕಬೇಕು. ಅಂದ್ರೆ ಅದು ಎಲ್ಲ ನೀರಿನ ಅಂಶ ಅಕ್ಕಿಯಲ್ಲಿರೋದು ಹೋಗಬೇಕು. ಅದನ್ನು ಒಂದು 3 ಅವರು ನೀವು ಬಿಸಿಲಿಗೇನು ಹಾಕೋದಿಲ್ಲ, ನೆರಳಿಗೇನೆ ಫ್ಯಾನ್ ಗಾಳಿಗೆ ಅದು ಈ ರೀತಿ ಇದನ್ನೇನು ಮಾಡ್ಬೇಕಂದ್ರೆ ಈ ರೀತಿನ ನೀವೇನು ಮಾಡ್ಬೇಕಂದ್ರೆ ಹರಡ್ಬೇಕಾಗತ್ತೆ. ಆವಾಗ ಫುಲ್ ನೀರಿನ ಅಂಶ ಹೋದ್ಮೇಲೆ ಅಂದ್ರೆ ಸಾಫ್ಟ್ ಆಗ್ತೈತಂತ. ಹಿಂಗೆ ನೀವು ಅಕ್ಕಿ ಮುಟ್ಟಿದ್ರಿ ಅಂದ್ರೆ ಸ್ವಲ್ಪ ಕೈಗೆ ಸಾಫ್ಟ್ ಹತ್ತಬೇಕು, ಫುಲ್ಲು ಡ್ರೈ ಆಗಬಾರ್ದು. ಒಂದು 3 ಅವರು ನೆನೆ ಇಟ್ಟರೆ ನಡೀತದೆ. ನಾನು ಈ ಡಬ್ಬಿಲೆ ಏನೈತಂದ್ರೆ ಒಂದು ಬಾಕ್ಸು ಅಕ್ಕಿ, ರೇಷನ್ ಅಕ್ಕಿನ ತೊಗೊಂಡಿದ್ದೆ. ನಾನೀಗ ಅದ್ರದ್ದು ಅಳತೆ ಮೇಲೆ 3/4 ಕಪ್ಪು ಬೆಲ್ಲ ತೊಗೊಳತ್ತೀನಿ. ಈ ರೀತಿ ಅಳದೆ ತೊಗೊಳ್ರಿ. ಅದು ಮಾಡಕ್ಕೆ ಬಂದವ್ರು ಸರಿ, ಮಾಡಕ್ಕೆ ಬರದೇ ಇರೋರು ಈ ರೀತಿ ಅಳದು ತೊಗೊಳ್ರಿ. ನಾನು ಫಸ್ಟ್ ಟೈಮ್ ಮಾಡತ್ತಿದ್ದು, ಅದಕ್ಕೆ ಅಳತೆಯಿಂದನ ತೊಗೊಂಡೀನಿ. ಈಗ ಬೆಲ್ಲನ ಪಾಕ ಮಾಡೋಕ್ಕಿಟ್ಟು ಬೆಲ್ಲ ಅದ್ರದ್ದೇನು ಅಳತೆ ತೊಗೊಂಡಿದ್ದೆ, ಒಂದೇ ಒಂದು ಟೀ ಕಪ್ನಷ್ಟು ನಾವು ಬೆಲ್ಲನ ಕರಗಿಸ್ಕೋಬೇಕು ನೀರು ಹಾಕಿ, ಅಂದ್ರೆ ಪಾಕ ಬರಬೇಕು. ಈಗ ಅದನ್ನು ಪಾಕ ಮಾಡೋಕ್ಕಿಟ್ಟು ಅಕ್ಕಿನೇನು ಇತ್ತಲ್ಲ ಅದು ಅಕ್ಕಿ ಮತ್ತು ಏಲಕ್ಕಿ ಎರಡೂ ಸೇರಿ ಇವಾಗ ಮಿಕ್ಸಿಗೆ ಹಾಕಿದ್ದೆ. ಯಾವ ರೀತಿ ಮಿಕ್ಸಿ ಹಾಕಬೇಕು ಅಂದ್ರೆ ಸ್ವಲ್ಪ ಹಿಟ್ಟು ತೆರಿ ತೆರಿಯಾಗಿ ಇರಬೇಕು, ಫುಲ್ ಸಾಫ್ಟು ಅಲ್ಲ, ಫುಲ್ ಕೈಗೆ ಹತ್ತು ಥರನೂ ಅಲ್ಲ, ಒಂದು ಲೆಕ್ಕಕ್ಕೆ ಸ್ವಲ್ಪ ಹಿಟ್ಟು ರವೆ ರವೆ ಥರ ಇರಬೇಕು. ಆಮೇಲೆ ನೀವು ಹಿಟ್ಟು ಹಿಂಗೆ ಕಟ್ಟಿದ್ರೆ ಉಂಡೆ ಆಗಬೇಕು. ಈಗ ನಾನು ಉಂಡೆ ಕಟ್ಟಿ ನೋಡ್ತಾ ಇದ್ದೀನಲ್ಲ, ಆ ಹದಕ್ಕಿರ್ಬೇಕಂದ್ರೆ ಫುಲ್ ಹಿಟ್ಟು ಡ್ರೈ ಆಯಿತು ಅಂದ್ರೆ ಹಿಟ್ಟು ಏನಾಗುತ್ತಂದ್ರೆ ಫುಲ್ ರಫ್ ಆಗಿ ಬರ್ತಾವೆ. ಈಗ ಆ ಎಳ್ಳು ಮತ್ತು ಗಸಗಸೆ ಎರಡನ್ನ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡೆ ಮಿಕ್ಸ್ ಮಾಡತ್ತೆ. ಯಾಕಂದ್ರೆ ಅದು ಪಾಕಕ್ಕೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೋ ಇಲ್ಲ ಅಂತೇಳಿ. ಈ ಕಡೆ ಪಾಕನೂ ರೆಡಿ ಆಗೈತೆ, ಈ ಕಡೆ ಹಿಟ್ಟು ರೆಡಿ ಮಾಡಿಕೊಂಡೆ. ಅಕ್ಕಿ ಮತ್ತು ಏಲಕ್ಕಿ ಎರಡು ಮಿಕ್ಸಿಗೆ ಹಾಕೋಬೇಕು. ಅದಕ್ಕೆ ಗಸಗಸೆ ಮತ್ತು ಬಿಳಿ ಎಳ್ಳು ಎರಡನ್ನ ಸೇರಿಸ್ಬೇಕು. ಇವಾಗ ಪಾಕ ಬಂದೈತೆ ಇಲ್ಲ ಅಂತ ಈ ರೀತಿನ ನೀವೇನಂದ್ರೆ ಒಂದು ತಟ್ಟೆಗೆ ನೀರು ಹಾಕಿ ನೋಡ್ಕೋಬೇಕು. ಆ ರೀತಿ ಬೆಲ್ಲ ಹಾಕಿದ್ರೆ ಉಂಡೆ ಆಯಿತು ಅಂದ್ರೆ ಅದು ಪಾಕ ಬಂದಂಗೆ. ನಾನು ಫಸ್ಟ್ ಟೈಮ್ ಮಾಡತ್ತಿದ್ದು, ಅದಕ್ಕೆ ಒಂದು 2-3 ಸಲ ನೋಡ್ದಂಗೆ ಆಯಿತು. ಈ ರೀತಿ ಆದಮೇಲೆ ಆ ಹಿಟ್ಟು ಇದಕ್ಕೆ ಮಿಕ್ಸ್ ಹಾಕೋಬೇಕು. ಆಲ್ಮೋಸ್ಟ್ ಯಾವ ರೀತಿ ಅಂದರೆ ಈಗ ನಾವು ಉತ್ತರ ಕರ್ನಾಟಕದ ಕಡೆ ಅಂಟು ಏನು ಮಾಡ್ತೀವಿ ಆ ಲೆಕ್ಕಕ್ಕೆ ಇದನ್ನೇನು ಮಾಡ್ಬೇಕಾಗತ್ತೆ, ರೆಡಿ ಮಾಡ್ಕೋಬೇಕು. ಏನು ಪುಟಾಣಿ ಹಿಟ್ಟಿನ ಅಂಟು ಮಾಡ್ತೀವಲ್ಲ, ಸೇಮ್ ಅದೇ ಮೆಜರ್ಮೆಂಟು ಅದೇ ರೀತಿಯೇ ನೀವು ಇದನ್ನು ಮಾಡ್ಕೋಬೇಕಷ್ಟೇ. ಆದ್ರೆ ನಾವು ಉತ್ತರ ಕರ್ನಾಟಕದ ಕಡೆ ಕಜ್ಜಾಯ ಮಾಡೋಂಗಿಲ್ಲ, ಹಾಗಾಗಿ ಸ್ವಲ್ಪ ನಮಗೆ ಗೊತ್ತಿರೋಂಗಿಲ್ಲ. ಈ ದೀಪಾವಳಿ ಟೈಮಲ್ಲಿ ಬೆಂಗಳೂರಾಗ ಮಾಡ್ತಾರೆ. ನಮಗೆ ಆಲ್ಮೋಸ್ಟ್ ಎಲ್ರಿಗೂ ಕಜ್ಜಾಯ ಅಂದ್ರೆ ಜಾಸ್ತಿ ಇಷ್ಟ.
ನೋಡೋಣ, ಫಸ್ಟ್ ಟೈಮು ಟ್ರೈ ಮಾಡೋಣ ಅಂತ. ಯಾಕಂದ್ರೆ ಈ ಸಲ ನಾವು ದೀಪಾವಳಿಯಾಗ ಬೆಂಗಳೂರಾಗಿರಲಿಲ್ಲ, ಹಾಗಾಗಿ ಕಜ್ಜಾಯ ಮಿಸ್ ಮಾಡಿಕೊಂಡು ಕಜ್ಜಾಯನ ಮಾಡಿದ್ವಿ. ಈಗ ನಾನು ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದೇ ರೀತಿ ಪೂರ್ಣ ಮಿಕ್ಸ್ ಮಾಡಿಕೊಂಡು ಒಂದೆರಡು ಎರಡು ಈಗ ಇದು ಹಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಮೇಲೆ ಏನು ಮಾಡ್ಬೇಕಂದ್ರೆ ಒಂದೆರಡು ಟೀ ಸ್ಪೂನ್ನಷ್ಟು ಏನು ಹಾಕ್ಬೇಕಂದ್ರೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ್ರೆ ನೀವು ಇದು ಈ ಪಾಕ ರೆಡಿ ಮಾಡಿರ್ತೀರಲ್ಲ, ಒಂದು ವಾರ ಇಟ್ಟಾದರೂ ನೀವು ಕಜ್ಜಾಯನ ಸುಟ್ಕೋಬೋದು, ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ಅಷ್ಟೇ ನೀಟಾಗಿ ಬರುತ್ತೆ. ಅದಕ್ಕೆ ಈ ರೀತಿನ ನೀವೇನು ಮಾಡ್ಬೇಕಂದ್ರೆ ಪಾಕನ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಬಿಸಿ ಬಿಸಿ ಕಜ್ಜಾಯನ ಸುಡಾಕ ಈಸಿ ಆಗುತ್ತೆ. ಈಗ ನಾನು ಪಾಕನ ರೆಡಿ ಮಾಡಿ ಇಟ್ಕೊಂಡೀನಿ. ಈ ರೀತಿ ಆದಮೇಲೆ ಅದನ್ನು ಫುಲ್ ಆರಕ್ಕಂತ ಒಂದು 2 ಅವರ್ ನೀವು ಬಿಟ್ರಿ ಅಂದ್ರೆ ಅವಾಗ ಏನಾಗುತ್ತೆ, ನಿಮಗೆ ಕಜ್ಜಾಯ ತಟ್ಟುವಷ್ಟು ಹಿಟ್ಟು ಏನಾಗುತ್ತೆ ಗಟ್ಟಿಯಾಗಿ ಬಂದಿರುತ್ತೆ. ಫುಲ್ ಸಾಫ್ಟ್ ಆಗಂಗಿಲ್ಲ, ಫುಲ್ ಇದು ಹಾರ್ಡು ಆಗಂಗಿಲ್ಲ, ಕಜ್ಜಾಯ ನೀಟಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ಈ ಮೆಜರ್ಮೆಂಟ್ನ ಅಳತೆ ಮಾಡಿಕೊಂಡು ಮಾಡಿರಿ. ಮೇಲೊಂದು ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಅದ್ರ ಮೇಲೆ ಒಂದು ಮುಚ್ಚಿ ಇಟ್ಟು ಆರಕ್ಕೆ ಇಟ್ರಿ ಅಂದ್ರೆ ಪೂರ್ಣ ನಿಮ್ಗೆ ಕಜ್ಜಾಯ ಮಾಡೋ ಹದಕ್ಕೆ ಏನಂದ್ರೆ ಹಿಟ್ಟು ರೆಡಿ ಆಗುತ್ತೆ. ಆಮೇಲೆ ಕಜ್ಜಾಯನ ರೆಡಿ ಮಾಡೋಕ್ಕೆ ಒಂದು ಎಣ್ಣೆ ತೊಗೋಬೇಕು. ಎಣ್ಣೆ ಎಷ್ಟು ಇರ್ಬೇಕಂದ್ರೆ ಕಜ್ಜಾಯ ಪೂರ್ಣ ಪ್ರಮಾಣ ಮುಣಗುವಷ್ಟಿರಬೇಕು. ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ರಿ. ನಾನು ಹಿಟ್ಟು ಏನು ರೆಡಿ ಮಾಡಿಟ್ಟಿದ್ನಲ್ಲ ಕಜ್ಜಾಯದ್ದು, ಅದು ಈ ರೀತಿ ಆಗೈತಿ. ಆರಿದ ಮೇಲೆ ಈಗ ಒಂದು ಉಂಡಿಯಷ್ಟು ತೊಗೊಂಡು ತೊಗೊಂಡು ಆ ಪೇಪರ್ ಮೇಲೆ ಅದನ್ನು ತಟ್ಕೋಬೇಕು. ತಟ್ಕೊಂಡು ತಟ್ಕೊಂಡು ಆಲ್ಮೋಸ್ಟು ಜಾಸ್ತಿ ಹಾಕೋಬೇಡ್ರಿ, ಒಂದು 2 ಅಥವಾ 3 ಲಾಸ್ಟ್ ಕಜ್ಜಾಯನ ಕರಿಯಕ್ಕೆ ಹಾಕೊಡ್ರಿ. ಯಾಕಂದ್ರೆ ಒಂದೊಂದೇ ಕಜ್ಜಾಯ ಕರಿದ ಮೇಲೆ ಅದನ್ನು ಪ್ರೆಸ್ ಮಾಡಬೇಕು, ಅದ್ರಾಗಿರೋ ಎಣ್ಣೆನ ತೆಗಿಬೇಕಾಗತ್ತೆ. ಆ ತೆಗಿಯೋ ಟೈಮಲ್ಲಿ ಪ್ರೆಸ್ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದ್ರೆ ಈಗ ಒಂದೊಂದೇ ಚಿಕ್ಕ ಚಿಕ್ಕ ಚಿಕ್ಕದು ಪುರಿ ಸೈಜ್, ಅಂದ್ರೆ ಫುಲ್ ಸಣ್ಣದು ಪಾನಿಪುರಿ ಇರುತ್ತಲ್ಲ ಆ ಸೈಜ್ ಆ ಹಾಳೀಲಿ ತಟ್ಟಿ ತಟ್ಟಿ ಈ ರೀತಿ ಎಣ್ಣೆಲಿ ಹಾಕಿ ನಾವು ಬೇಯಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕೋಬೇಕು, ಯಾಕಂದ್ರೆ ಅದು ಎರಡೂ ಕಡೆನೂ ತಳ ಹತ್ತದೆ ಮುಳುಗಬೇಕು ಕಜ್ಜಾಯ. ಆ ಥರ ನೀವೇನು ಮಾಡಬೇಕು ಅಂದ್ರೆ ಎಣ್ಣೆನ ಹಾಕ್ಕೊಂಡು 1-2 ಅಷ್ಟೇ ಹಾಕ್ಕೊಂಡು ಫ್ರೈ ಮಾಡಿರಿ. ಯಾಕಂದ್ರೆ ಈಗ ಒಂದು ಚಮಚ ತೊಗೊಂಡು ಅದನ್ನು ಅದರಲ್ಲಿರೋ ಎಣ್ಣೆನ ನಾವು ಪ್ರೆಸ್ ಮಾಡಿ ಎಣ್ಣೆ ತೆಗಿಬೇಕಾಗತ್ತೆ. ಆ ಟೈಮಲ್ಲಿ ಅದು ಸೀದ್ ಹೋಗೋ ಚಾನ್ಸಸ್ ಇರುತ್ತೆ, ಅಂದ್ರೆ ಬೆಲ್ಲ ಹಾಕಿರ್ತೈತಲ್ಲ ಅದಕ್ಕೆ. ಹಾಗಾಗಿ ನಿಧಾನಕ್ಕೆ ಗೋಲ್ಡನ್ ಬ್ರೌನ್ ಬರುತ್ತನಾನು ನೀವು ಫ್ರೈ ಮಾಡಿ ಪ್ರೆಸ್ ಮಾಡಿ ಅದ್ರಾಗಿರೋ ಎಣ್ಣೆ ತೆಗೆದ್ರೆ ಫುಲ್ ಗರಿ ಗರಿ ಆಗಿರುವಂಥ ಬಿಸಿ ಬಿಸಿ ಕಜ್ಜಾಯ ರೆಡಿ ಆಗುತ್ತೆ. ಬೆಂಗಳೂರವರೇ ಮಾಡ್ಬೇಕಂತಲ್ಲ, ಉತ್ತರ ಕರ್ನಾಟಕದವರು ಬಿಸಿ ಬಿಸಿ ಕಜ್ಜಾಯನ ಮಾಡ್ಕೋಬೋದು.
ಮಾಡ್ಕೋಬೋದು ಆರಾಮ್ಸೆ. ಯಾಕಂದ್ರೆ ನಾನು ಫಸ್ಟ್ ಟೈಮು ಎಲ್ಲಿ ಕೆಡುತ್ತೋ ಏನೋ ಅಂದ್ಕೊಂಡೆ ಟ್ರೈ ಮಾಡಿದೆ, ಅದು ನೀಟಾಗಿಯೇ ಬಂತು. ನೀವು ಆ ಮೆಜರ್ಮೆಂಟಲ್ಲಿ ಏನು ಅಕ್ಕಿ ಎಷ್ಟು ತೊಗೊಂಡಿರ್ತೀರಿ ಅದನ್ನು ಬೆಲ್ಲ ಮತ್ತು ಅದನ್ನೇನು ನೆನೆ ಇಡೋದು ಮತ್ತು ಗಾಳಿಗೆ ಆರಾಕೋದು ಅಷ್ಟೇ ಪ್ರಮಾಣವನ್ನು ನೀವು ತಿಳ್ಕೊಂಡ್ರಿ ಅಂದ್ರೆ ಉಳ್ದಿರೋ ಕಜ್ಜಾಯ ನೀಟಾಗೆ ಬರುತ್ತೆ. ಕಲರು ಅಷ್ಟೇ ಚಂದ ಇರುತ್ತೆ, ಕ್ರಿಸ್ಪಿನೂ ಇರುತ್ತೆ, ಸಾಫ್ಟ್ನೆಸ್ಸು ಇರುತ್ತೆ. ನೀವು ಉತ್ತರ ಕರ್ನಾಟಕದವರಾದರೂ ಬೆಂಗಳೂರಾಗ ಕಜ್ಜಾಯ ಮಾಡಿಕೊಂಡು ತಿನ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಕಜ್ಜಾಯ ಯಾರಿಗೆಲ್ಲ ಇಷ್ಟ ಅವ್ರ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Thank you. Please ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಮತ್ತು ಇನ್ನೊಂದು ಸ್ಕಿಪ್ ಮಾಡದೆ ನೋಡಿರಿ. Thank you, ಧನ್ಯವಾದಗಳು.